ಅಯ್ಯೋ, ಇದೇನಿದು ಮಳೆ ಹಿಂಗೆ ಹೋಯ್ತಾಯ್ತಲ್ಲ, ಬಟ್ಟೆ ನೋಡಿದ್ರೆ ಇಟ್ಟೊಂದವೆ, ಒಗ್ಯೋದು ಬ್ಯಾಡವು, ಒಗ್ದಾಕ್ಬಿಡೋದಾ? ಹ್ಞೂ. ಸಾವಿತ್ರಿ, ಸಾವಿತ್ರಿ. ಹಾಂ, ಏನತ್ತೆ? ಇದ್ಯಾಕೆ ಈ ಮಳೆಯಲ್ಲಿ ಬಟ್ಟೆ ಹಾಕೋ ಕೂತಿದ್ದಿ? ಹಾಂ, ಈಗ ಹೋಗಿತ್ಯಾ? ಬಿಸಿಲು ಬಂದಾಗ ಒಗಿವಂತೆ ಕಣ್ ಬುಡಮಿ, ಒಣಗಕ್ಕಿಲ್ಲ ಏನಿಲ್ಲ ಬಟ್ಟೆಗಳನ್ನ ಸುಮ್ಕೆ ತಂದಿಕೊಂಡಿದ್ಯಪ್ಪ. ಅಯ್ಯೋ ಹೋಗತ್ತೆ, ಮೂರು ದಿವಸದಿಂದ ಮಳೆ ನಿಲ್ತಾನೆ ಇಲ್ಲ, ಇನ್ನೇನು ಮಾಡಲಿ ನಾನು ತಾನೇ. ನೋಡಿ ನೋಡಿ ಸಾಕಾಯಿತು, ಅದಕ್ಕೆ ಒಗ್ದು ಹಾಕುಮ ಒಂದು ಅರ್ಧ ಆದರೂ ಅಂತ ತಂದೆ ಒಂದು ಗಂಟನ್ನ. ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ ನಾನು, ಒಗ್ಯೋದೋ ಬೇಡವೋ ಅಂತ. ಏ ಬೇಡ ಬಿಡೆ, ಮತ್ತೆ ಯಾಕೆ ಹೋಗಿತ್ಯಾ? ಮಳೆ ಹೋಯ್ತೈತೆ, ಬೇಡ ಬಿಡು, ಒಗಿಬೇಡ. ನಾಳೆ ಏನಾದರೂ ಬಿಸಿಲೇನಾದ್ರು ಬಂದರೆ ಒಗಿವಂತೆ, ತೆಗ್ದಿಕ್ಕತೆಗೆ. ಇನ್ನೂ ನೆನೆಸಿಲ್ಲ ತಾನೇ? ಇಲ್ಲ ಕಣತ್ತೆ, ಇನ್ನೂ ನೆನೆಸಿಲ್ಲ, ಅದಕ್ಕೆ ತಂದೆ. ಅದಕ್ಕೇ ನಾನು ಸು ಯೋಚನೆ ಮಾಡ್ತಿದ್ದೆ. ಹ್ಞೂ ಸರಿ ಬಿಡ್ರಿ ಹಂಗಾರೆ, ನಾಳೆಗೆ ಒಗೆದ್ರಾಯ್ತು. ಹ್ಞೂ ಸರಿ ಸರಿ. ಮತ್ತೀಗ ಇದತ್ತ ಪುರೋಹಿತ್ರ ಹತ್ರ ಹೋಗಿದ್ದಲ್ಲ, ಏನಂದ್ರು? ಅದೇ ಕೇಳೋಣ ಅಂತ ಬಂದೆ ನಾನು. ಹ್ಞೂ ಕಣತ್ತೆ, ಹೋಗಿದ್ದೆ. ಜಾತಕ ಎಲ್ಲ ಚೆನ್ನಾಗಿ ಹೊಂದಾಣಿಕೆ ಬಂದೈತೆ ಕಣತ್ತೆ. ಹ್ಞೂ ಅದಕ್ಕೆ ನಂದು ಎರಡು ತಿಂಗಳದಲ್ಲೇ ಐತಂತೆ, ಹತ್ರದಲ್ಲೇ ಲಗ್ನ. ಹ್ಞೂ ಅದೇ ಹೇಳ್ಬೇಕು, ಬೀಗರಿಗೆ ಫೋನ್ ಮಾಡಿ ಹೇಳ್ಬೇಕು. ಹ್ಞೂ ಕೇಳ್ಕೊ ಬಂದಿರೋದನ್ನ. ಹೌದೇನೆ, ಇನ್ನೊಂದು ಎರಡು ತಿಂಗಳಿಗೆ ಹಾಕ್ಸ್ಕೊ ಬಂದಿದ್ಯಾ? ಹ್ಞೂ ಅಷ್ಟೊತ್ತಿಗೆಲ್ಲ ದುಡ್ಡೆಲ್ಲ ಉಣ್ಸೋಕ್ಕಾಗತ್ತೇನೆ? ಹೆಂಗೋ ಮಾಡೋಣ ಬಿಡತ್ತೆ. ಹ್ಞೂ ಯಾವತ್ತಿದ್ರು ಮಾಡಲೇಬೇಕಲ್ಲ. ಹ್ಞೂ ಇನ್ನು ಎರಡು ತಿಂಗಳು ಐತಲ್ಲ, ತಕೋ ಏನೋ ಮಾಡೋಣ. ಮೊದಲು ಮದುವೆ ಆದರೆ ಸಾಕಲ್ವೇ? ಹ್ಞೂ ಅದು ಸರಿ ಬಿಡು, ನೀನು ಹೇಳೋದನ್ನು. ಹ್ಞೂ ಹೆಣ್ಮಕ್ಳು ಯಾವತ್ತಿದ್ರು ಜವಾಬ್ದಾರಿನೇಯ, ಬೇಗ ಬೇಗ ಅವ್ರವ್ರ ಮನೆ ಸೇರ್ಕೊಳ್ಳಿ. ಸರ್ ನಡಿಯತ್ತೆ, ಅಲ್ಲಿ ಕೂತ್ಕೊಂಡು ಮಾತಾಡಮ್ಮ. ಇನ್ನೇನು ಬಟ್ಟೆ ಒಗ್ಯೋದು ಬೇಡ ಅಂದ್ರಲ್ಲ. ಹ್ಞೂ ನಡೀರಿ ಅತ್ತೆಗೆ, ಮಳೆ ಇಲ್ಲಿ ಯಾಕೆ ನಿಂತಿದ್ದೀರಿ, ಶೀತ ಗೀತ ಆದತ್ತು. ಹ್ಞೂ ಸರ್ ಮತ್ತೆ ಬಾ, ನಾಳೆ ಕೊಕ್ಕಳಿವಂತೆ. ಬಿಂದು, ಬಿಂದು, ಹಸಿ ಕಾಪಿ ಮಾಡ್ಕೊಬಾರೆ, ನನಗೂ ನಿಮ್ಮ ಅಜ್ಜಿಗೆ ಬಾ. ಹ್ಞೂ ಅಮ್ಮ, ಆಯ್ತು.
ಏನು ಅತ್ತೆ ಸೊಸೆಯರು ಮಾತಾಡ್ಕೊ ಕೂತ್ಕೊಬಿಟ್ಟಿದ್ದೀರಿ?
ಏ ಅದೇ ಕಣ್ರಿ, ಪುರೋಹಿತ್ರ ಹತ್ರ ಹೋಗಿದ್ನಲ್ಲ, ಏನಾಯ್ತು ಅಂತ ಅಂತ ಕೇಳ್ತಿತ್ತು, ಅದಕ್ಕೆ ಹೇಳ್ದೆ ಚೆನ್ನಾಗಿ ಬಂದೈತೆ ಸರವಳಿ ಎಲ್ಲ ಅಂತ.
ಓ ಹೌದೇನೆ? ಹ್ಞೂ, ಅದೇ ನಾನು ಕೇಳ ಅಂತ ಬಂದೆ. ಹ್ಞೂ, ಮತ್ತೆ ಏನಂದ್ರು ಪುರೋಹಿತರು? ಜಾತಕ ಎಲ್ಲ ತೋರಿಸ್ದಾ?
ಹ್ಞೂ ಕಣ್ರಿ, ಎಲ್ಲ ಚೆನ್ನಾಗಿ ಬಂದೈತೆ. ಹ್ಞೂ ಜಾತಕ ಅಂತೂ ತುಂಬ ಚೆನ್ನಾಗಿ ಹೊಂದಾಣಿಕೆ ಆಯ್ತೈತೆ ಅಂತ ಅಂದರು. ಹ್ಞೂ ಮತ್ತೀಗ ಇನ್ನು ಎರಡು ತಿಂಗಳಿಗೆ ಹಾಕೊಟ್ಟವ್ರೆ ಕಣ್ರಿ ದಿನಾಂಕ ಮುಹೂರ್ತಕ್ಕೆ. ಹ್ಞೂ ಅದು ಬಿಟ್ಟರೆ ಇನ್ನು ಇಲ್ವಂತೆ, ಇನ್ನು ಆರು ತಿಂಗಳು ಕಾಯ್ಬೇಕಾಯ್ತೈತೆ ಅಂತಂದರು. ಅದಕ್ಕೆ ನಾನು ಎರಡು ತಿಂಗಳದೇ ಸರಿ ಅಂತ ಅನ್ಕೊ ಬಂದಿದ್ದೀನಿ. ನೀವು ಒಂದ್ಸರಿ ಯಾವುದಕ್ಕೂ ಫೋನ್ ಮಾಡಿ ಅವ್ರಿಗೆ ವಿಷಯ ಹೇಳ್ಬಿಡಿ.
ಹೌದೇನೆ? ಇನ್ನು ಎರಡು ತಿಂಗ್ಳಿಗ? ಅಲ್ಲ ಕಣೆ ಸಾವಿತ್ರಿ, ಇನ್ನು ಎರಡು ತಿಂಗಳಿಗೆ ಅಂದರೆ ನಾವೆಲ್ಲ ಹೊಂಚಕ್ಕಾಗುತ್ತೆ ಎಲ್ಲನೂ?
ಅಯ್ಯೋ, ಏನು ಮಾಡೋಕ್ಕಾಯ್ತಿತ್ರಿ? ಇಲ್ಲ ಅಂದರೆ ನಾವು ಇವಾಗ ಅವ್ರಿಗೆ ಎಂಗೇಜ್ಮೆಂಟ್ ಬೇರೆ ಮಾಡ್ಕೊಡ್ಬೇಕಾಯ್ತೈತೆ. ಎಂಗೇಜ್ಮೆಂಟ್ ಮಾಡಿದ್ರೆ ಸುಮ್ಮನಿರ್ತಾರ? ಹ್ಞೂ, ಸುಮ್ಮನೆ ಅವ್ರು ಬರೋದು ಹೋಗೋದು ಎಲ್ಲ ಇರ್ತೈತಿ. ಮದುವೆ ಆಗ್ದಿರಾ ಅವೆಲ್ಲ ಬೇಡ, ಸುಮ್ಕಿರಿ. ಹ್ಞೂ, ಆಮೇಲೆ ಎಂಗೇಜ್ಮೆಂಟ್ ಆಯಿತು ಅಂತ ಬರೋದು, ಮಾತಾಡ್ಸೋದು, ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗೋದು ಇವೆಲ್ಲ ನೋಡೋಕ್ಕಿಲ್ವೇ ನಾವು? ಸುಮ್ಮನೆ ಅವೆಲ್ಲ ಬೇಡ, ಒಟ್ಟಿಗೆ ಮದುವೆ ಮಾಡಿ ಕಳಿಸುಮ.
ಹ್ಞೂ, ನೀನು ಹೇಳೋದು ಕರೆಕ್ಟಾಗೆ ಐತೆ. ಸರಿ, ನೋಡೋಣ ಇರು, ಅವ್ರೇನು ಹೇಳ್ತಾರೋ.
ಅಪ್ಪಾಜಿ, ಅಮ್ಮ, ಕಾಫಿ.
ಬಿಂದು, ಕಾಫಿ ಮಾಡ್ಕೊಬಂದಮ್ಮ, ಕೊಡು ಕೊಡು ಕೊಡು, ನಿಮ್ಮ ಅಜ್ಜಿಗೂ ನಿಮ್ಮ ಅಮ್ಮಂಗೂ ಕೊಡಮ್ಮ.
ಅಪ್ಪ, ನಿಮಗೂ ಮಾಡ್ಕೊಬಂದಿದ್ದೀನಿ ತಗೊಳ್ಳಿ. ಅವಳಲ್ಲೇ ಅಮ್ಮು ಏನು ಮಾಡ್ತಾವಳೆ? ಓದ್ಕೊಂತಾವಳಮ್ಮ. ಹೌದಾ, ಸರಿ ಸರಿ.
ಏ ಸಾವಿತ್ರಿ, ಯಾವುದೋ ಫೋನ್ ಬರ್ತದೆ ನೋಡೆ.
ಯಾವುದಿದು ಹೊಸ ನಂಬರು? ಯಾವುದೋ ಹೊಸ ನಂಬರ್ ಕಣ್ರಿ. ಹಲೋ, ಯಾರು? ಹಲೋ ಸಾವಿತ್ರಿ ಅವರೇ, ನಾನು ಶಾರದಾ ಮಾತಾಡ್ತಾ ಇರೋದು. ಓ, ನೀವಾ? ಹಾಂ, ಹೇಳಿ ಹೇಳಿ ಅಕ್ಕ, ಚೆನ್ನಾಗಿದ್ದೀರಾ? ಹಾಂ, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ನಾನು ಈಗಷ್ಟೇ ನಿಮ್ಗೆ ಫೋನ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ನೀವೇ ಮಾಡಿದ್ರಿ, ಒಳ್ಳೇದೇ ಆಯಿತು. ಓ ಹೌದಾ? ಹ್ಞೂ, ಅದೇ ನಮ್ಮಿಬ್ಬರು ಜಾತಕ ಎತ್ಕೊಂಡೋಗಿ ತೋರ್ಸ್ಕೊ ಬಂದೆ, ಎಲ್ಲ ಚೆನ್ನಾಗಿ ಬಂದೈತಂತೆ ಈ ಸಾರವಳಿ ಎಲ್ಲ. ಹ್ಞೂ, ಅದಕ್ಕೆ ಇನ್ನು ಎರಡು ತಿಂಗಳದಲ್ಲೇ ಮುಹೂರ್ತ ಐತೆ ಅಂತ ಹೇಳಿದ್ರು. ಅದು ಬಿಟ್ಟರೆ ಇನ್ನು ಆರು ತಿಂಗಳು ಮೇಲೇನೆ ಅಂತ ಹೇಳಿದ್ರು. ಅದಕ್ಕೆ ಇನ್ನು ಎರಡು ತಿಂಗಳಲ್ಲೇ ಮಾಡಿಬಿಡೋದು ಮದುವೆ ಅಂತ ನಾವು ಯೋಚನೆ ಮಾಡ್ತಿದ್ವಿ. ನಿಮಗೂ ಒಂದು ಮಾತು ತಿಳಿಸ್ಬೇಕಲ್ಲ, ಅದಕ್ಕೆ ನಿಮ್ಗೆ ಫೋನ್ ಮಾಡೋಣ ಅಂತ ಈಗಷ್ಟೇ ನಾನು, ನಮ್ಮ ಅತ್ತೆ, ನಮ್ಮ ಮನೆಯವರು ಮಾತಾಡ್ತಾ ಕೂತಿದ್ವಿ. ಅಷ್ಟೊತ್ತು ನೀವೇ ಫೋನ್ ಮಾಡಿದ್ರಿ ನೋಡ್ರಿ. ಓ ಹೌದು ಹೌದು, ನಾನು ಕೇಳಿಸ್ದೆ ಇಲ್ಲಿ ನಮ್ಗೆ ಗೊತ್ತಿರೋರ ಹತ್ರ, ಅವರು ಅದೇ ಹೇಳಿದ್ರು, ಇನ್ನು ಎರಡು ತಿಂಗಳಿಗೆ ಒಳ್ಳೆ ಮುಹೂರ್ತ ಇದೆ, ಅದು ಬಿಟ್ಟರೆ ಇನ್ನು ಎಂಟು ತಿಂಗಳಿಗೆ ಅಮ್ಮ ಇರೋದು ಅಂತ. ಅದಕ್ಕೆ ನಾನು ನಿಮಗೆ ಪಾಪ ಎರಡು ತಿಂಗಳಷ್ಟರಲ್ಲಿ ನಿಮಗೆ ಎಲ್ಲ ಹೊಂದಿಸೋಕ್ಕಾಗುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು ಎಂಟು ತಿಂಗಳಿಗೆ ಮಾಡ್ಕೊಂಡ್ರಾಯ್ತು ಅಂದ್ಕೊಂಡೆ. ಬೇಕಿದ್ರೆ ಈಗ ಸದ್ಯಕ್ಕೆ ಒಂದು ಎಂಗೇಜ್ಮೆಂಟ್ ಆದರೂ ಮಾಡ್ಕೊಡೋಕ್ಕೆ ಹೇಳೋಣ ಅಂತ. ನೀವು ನೋಡಿದರೆ ಮದುವೆನೇ ಮಾಡೋಣ ಅಂತ ಇದ್ದೀರಾ ಅಂದರೆ ನಮಗೇನು ಅಭ್ಯಂತರ ಇಲ್ಲ ಬಿಡಿ. ಮದುವೆಗೆ ಅದೇನು ನಾವು ಮಾತುಕತೆ ಆಡ್ದಂಗೆ ನೀವು ಅರೇಂಜ್ ಮಾಡಿದ್ರೆ ಅಮೌಂಟ್ನ ಒಟ್ಟಿಗೆ ಮದುವೆನೇ ಮಾಡಿಬಿಡ್ಬೋದು. ಅಯ್ಯೋ ಅಲ್ಲಕ್ಕ, ಇವಾಗ ಎಂಗೇಜ್ಮೆಂಟ್ ಮಾಡಿ ಇನ್ನೂ ಒಂದು ಎಂಟು ತಿಂಗಳವರೆಗೂ ಕಾಯೋಕ್ಕಾಗಲ್ಲ ಅಲ್ವಾ? ಪಾಪ ಎಂಗೇಜ್ಮೆಂಟ್ ಆಗಿದ್ಮೇಲೆ ಯಾಕೆ ಇನ್ನು ಎಲ್ಲರೂ ಕೇಳ್ತಾರೆ ಯಾವಾಗ ಮದುವೆ ಯಾವಾಗ ಮದುವೆ ಅಂತ. ಎಂಟು ತಿಂಗಳು ಕಾಯೋಕ್ಕೆಲ್ಲ ಆಗಲ್ಲ, ಅದಕ್ಕೇ ಒಟ್ಟಿಗೆ ಮದುವೆನೇ ಇಕ್ಕೊಂಬಿಡೋಣ, ಏನಂತೀರಾ? ಹ್ಞೂ, ನೀವು ಹೇಳೋದು ಕರೆಕ್ಟಾಗೇ ಇದೆ. ಎಂಟು ತಿಂಗಳು ಅಂದರೆ ತುಂಬ ದೂರ ಆಯಿತು. ಸರಿ ಬಿಡಿ, ನೀವು ಹೇಳೋಂಗೆ ಮಾಡೋಣ. ನಾನು ನಮ್ಮ ಮನೆಯವ್ರನ್ನ ಕೇಳ್ತೀನಿ. ಮತ್ತು ಎಲ್ಲ ಹಾಗಾದರೆ ಮದುವೆ ಅರೇಂಜ್ಮೆಂಟ್ ಎಲ್ಲ ಮಾಡ್ಕೊಂಬಿಡೋಣ. ಮತ್ತು ಬನ್ನಿ ನೀವು ಎಲ್ಲ ಸೀರೆಗಳೆಲ್ಲ ತೊಗೊಳಕ್ಕೆ ನಮ್ಮ ಅಂಗಡಿಗೆ ಬನ್ನಿ. ಹಾಗೆ ಬಿಂದುನೂ ಕರ್ಕೊಂಡು ಬನ್ನಿ, ಅವಳು ಅಂಗಡಿನ ಎಲ್ಲ ನೋಡ್ದಂಗೆ ಆಗುತ್ತೆ, ನೀವು ನೋಡ್ದಂಗೆ ಆಗುತ್ತೆ.
ಸರಿ ಆಯಿತು, ಅದಕ್ಕೇನಂತೆ, ನಿಮ್ಮ ಅಂಗಡಿಲೇ ಎಲ್ಲ ಸೀರೆಗಳನ್ನೆಲ್ಲ ತಗೊಳ್ತೀವಿ ಬಿಡಿ. ಮತ್ತು ಒಡವೆ ಎಲ್ಲ ಯಾವಾಗ ತರಕ್ಕೆ ಹೋಗೋಣ ಎಲ್ಲ ಯೋಚನೆ ಮಾಡಿ ಹೇಳಿ. ನಿಮ್ಗೆ ಯಾವಾಗ ಫ್ರೀ ಇರುತ್ತೆ ಆವಾಗೇ ಹೋಗೋಣ. ನೀವು ಯಾವಾಗ ಕರಿತೀರೋ ಆವಾಗೇ ನಾವು ಅಂಗಡಿಗೆ ಬರ್ತೀವಿ. ಅಯ್ಯೋ ಅದಕ್ಕೇನು, ನಾಳೆ ಒಳ್ಳೆ ದಿನ ಅಲ್ವಾ, ಗುರುವಾರ, ತುಂಬ ಚೆನ್ನಾಗಿದೆ, ನಾಳೆನೇ ಬನ್ನಿ. ಹೌದಾ, ಸರಿ, ಹಾಗಾದರೆ ನಾವು ನಾಳೆನೇ ಬರ್ತೀವಿ ಬಿಡಿ. ಮತ್ತು ಇನ್ನು ಹೆಚ್ಚು ನಮಗೆ ಟೈಮ್ ಇಲ್ಲ, ಬೇಗ ಬೇಗ ಪತ್ರಿಕೆ ಹೊಡಿಸ್ಬೇಕು, ಹಂಚಬೇಕು. ಅದಕ್ಕೆ ಮುಂಚೆ ನಾವು ಸೀರೆಗಳನ್ನೆಲ್ಲ ತೊಗೊಂಬಿಟ್ರೆ ಬ್ಲೌಸ್ಗಳನ್ನೆಲ್ಲ ಒಳ್ಳೆ ಕೊಟ್ಬಿಡ್ಬೋದು. ಬಟ್ಟೆದು ಒಡವೆದು ಆಗಿಬಿಟ್ರೆ ಆಮೇಲೆ ಪತ್ರಿಕೆ ಹೊಡಿಸಿ ಹಂಚೋಕ್ಕೆ ಸರೋಗುತ್ತೆ. ಏನಂತೀರಾ? ಹ್ಞೂ ಹೌದೌದು. ಹಾಗಾದರೆ ಎರಡು ತಿಂಗಳು ಡೇಟ್ಗೆ ನಾವು ಇವಾಗಲೇ ಹೋಗಿ ಇವತ್ತೇ ಛತ್ರಕ್ಕೆ ಅಡ್ವಾನ್ಸ್ ಎಲ್ಲ ಕೊಟ್ಟು ಛತ್ರ ಬುಕ್ ಮಾಡಿ ಬರ್ತೀವಿ. ನೀವು ನಾಳೆನೇ ಹೊರಟು ಬನ್ನಿ. ಮುಂದೆ ಏನು ಪತ್ರಿಕೆದೆಲ್ಲ ಹೇಗೆ ಡಿಸೈನು ಎಲ್ಲ ನೋಡಿಬಿಟ್ಟು ಹಾಗೆ ಬಟ್ಟೆಗಳನ್ನೆಲ್ಲ ಪರ್ಚೇಸ್ ಮಾಡಿಬಿಡೋಣ. ಆದರೆ ನಾಳೆನೇ ಒಡವೆನೂ ಪರ್ಚೇಸ್ ಮಾಡೋಣ, ಏನಂತೀರಾ? ಹ್ಞೂ ಸರಿ, ನಾನು ನಮ್ಮ ಮನೆಯಪ್ಪ ಅಂತ ಮಾತಾಡಿ ಹೇಳ್ತೀನಿ. ಯಾಕಂದರೆ ನಾವು ದುಡ್ಡುಗಳು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಲ್ಲ. ಸರಿ ಆಯಿತು. ನಿಮಗೆ ಕೊಡೋ ಮೂರು ಲಕ್ಷದ ಸ್ವಲ್ಪ ನಿಧಾನಕ್ಕೆ ಕೊಟ್ಟರೆ ಆಗುತ್ತೆ ಅಂದರೆ ನಾಳೆ ಬೇಕಿದ್ದರೆ ಒಡವೆ ಬಟ್ಟೆಗೆ ಹೆಂಗೋ ಅರೇಂಜ್ ಮಾಡ್ತೀವಿ. ಸರಿ ಹಾಗಾದರೆ ನಾಳೆ ಬನ್ನಿ, ಒಡವೆ ಬಟ್ಟೆನೆಲ್ಲ ನಾಳೆ ಪರ್ಚೇಸ್ ಮಾಡಿಬಿಡೋಣ. ನೀವು ಕೊಡೋ ದುಡ್ಡನ್ನ ಬೇಕಾದರೆ ಸ್ವಲ್ಪ ನಿಧಾನವಾಗಿ ಕೊಡಿವ್ರಂತೆ. ಒಂದು ಮದುವೆ ಹದಿನೈದು ದಿವಸ ಇದ್ದಂಗೆ ಕೊಡಿ, ಯಾಕಂದರೆ ಛತ್ರಕ್ಕೆಲ್ಲ ಪೇಮೆಂಟ್ ಮಾಡೋದು ನಮಗೂ ಖರ್ಚುಗಳಿದೆ ಅಲ್ವಾ, ಅದಕ್ಕೇ. ಹಾಂ ಸರಿ ಸರಿ ಆಯಿತು ಬಿಡಿ. ಮದುವೆಯಿಂದ ಒಂದು ತಿಂಗಳಿದ್ದಂಗೆ ಬೇಕಾದರೆ ಅಡ್ಜಸ್ಟ್ ಮಾಡಿ ಕೊಟ್ಬಿಡ್ತೀವಿ. ಹ್ಞೂ ಸರಿ, ಮತ್ತೆ ಇಡ್ಲಾ? ನಾನು ನಮ್ಮ ಮನೆಯವರಿಗೆಲ್ಲ ತಿಳಿಸ್ತೀನಿ. ಮತ್ತು ನಾಳೆ ನೀವು ಬರ್ತಿದ್ದೀರಲ್ಲ, ಬನ್ನಿ ಎಲ್ಲ ಮಾತಾಡೋಣ ಇಲ್ಲಿ. ಹ್ಞೂ ಸರಿ ಅಕ್ಕ, ಆಯಿತು, ಇಡ್ತೀನಿ.
ಸಾವಿತ್ರಿ, ಯಾರು ಮಾತಾಡಿದ್ದು? ಬೀಗ್ರಾ?
ಹ್ಞೂ ಕಣ್ರಿ, ಅವರೇ ಫೋನ್ ಮಾಡಿದ್ದು. ಅದೇ ಅವರೇ ಅವರು ಕೇಳಿಸಿದ್ರಂತೆ. ಹ್ಞೂ ಪುರೋಹಿತ ಹತ್ರ ಅವರು ಕೇಳಿಸಿದ್ರಂತೆ, ಅವ್ರ ಕ ಗೊತ್ತಿರೋರ ಹತ್ರ. ಅವರೂ ಇದೇ ಹೇಳಿದ್ರಂತೆ, ತುಂಬ ಹೊಂದಾಣಿಕೆ ಆಗುತ್ತೆ ಇಬ್ರದ್ದು ಜಾತಕ, ಇಬ್ಬರು ಚೆನ್ನಾಗಿರ್ತಾರೆ ಅಂತ. ಅದಕ್ಕೆ ಅವರು ಎಂಟು ತಿಂಗ್ಳಿಗೆ ಹೇಳಿದ್ರಂತೆ ಮುಹೂರ್ತ. ಈಗ ಎರಡು ತಿಂಗ್ಳಿಗೆ ಬಿಟ್ಟರೆ ಇನ್ನು ಎಂಟು ತಿಂಗ್ಳಿಗೈತೆ ಅಂತ. ಎಂಟು ತಿಂಗಳಲ್ಲೇ ಮಾಡ್ಕೊಳ್ಳೋಣ, ಸದ್ಯಕ್ಕೆ ಒಂದು ಎಂಗೇಜ್ಮೆಂಟ್ ಮಾಡಿಕೊಡಿ ಅಂತ ಕೇಳಿದ್ರು. ಅದಕ್ಕೆ ಬೇಡ ಬೇಡ, ಒಟ್ಟಿಗೆ ಮದುವೆನೇ ಮಾಡಿಕೊಟ್ಬಿಡತ್ತೀವಿ ಅಂತ ಹೇಳಿದ್ದೀನಿ. ಏನ್ರಿ ನಾನು ಹೇಳಿದ್ದು ಸರಿ ಅಲ್ವಾ?
ಹ್ಞೂ ಸರಿನೇ, ಆದರೆ ನಮಗೊಂದು ಸ್ವಲ್ಪ ಕಷ್ಟ ಆಯ್ತೈತೆ, ಎಲ್ಲ ಹೊಂದಿಸ್ಬೇಕಲ್ವಾ?
ಅಯ್ಯೋ ಸುಮ್ಮನಿರಿ ನೀವು, ಹೆಂಗೋ ಕಷ್ಟಪಟ್ಟು ಹೊಂದಿಸಿದ್ರೆ ಆಯಿತು. ಅದು ಬಿಟ್ಟು ಈಗ ಎಂಗೇಜ್ಮೆಂಟ್ ಅಂದರೆ ಅದಕ್ಕೂ ಒಂದು ಲಕ್ಷ ಆದರೂ ಬೇಡವಾ? ಅವೆಲ್ಲ ಆಗಲ್ಲ, ಸುಮ್ಮನೆ ಒಟ್ಟಿಗೆ ಮದುವೆನೇ ಮಾಡಿಬಿಡೋಣ. ಅದೇ ನಾಳೆ ಅವರು ಸೀರೆಗಳೆಲ್ಲ ಇಲ್ಲೇ ತಗೊಳ್ಳಿ, ನಮ್ಮ ಅಂಗಡಿಗೆ ಬನ್ನಿ, ಹಂಗೆ ಬಿಂದುನು ಕರ್ಕೊಂಬನ್ನಿ, ಅವಳು ಅಂಗಡಿ ನೋಡ್ದಂಗೆ ಆಗಿದೆ ನೀವೂ ಅಂತ ಅಂತವ್ರೆ. ಅದಕ್ಕೆ ಏನು ಅಲ್ಲೇ ಹೋಗ್ಬಿಟ್ಟು ಸೀರೆ ಒಡವೆಗಳನ್ನ ನಮ್ಮ ಹತ್ರ ಇವಾಗಿರೋ ದುಡ್ಡಿಗೆ ತಂದುಬಿಡೋಣ. ಮುಂದೆ ಅವ್ರಿಗೆ ಕೊಡೋ ದುಡ್ಡನ್ನ ಮೂರು ಲಕ್ಷ ಹೇಳಿದ್ದೀವಲ್ಲ, ಅದನ್ನು ಸ್ವಲ್ಪ ಟೈಮ್ ಕೇಳಿದ್ದೀವಿ, ಕೇಳಿದ್ದೀನಿ ನಾನು ಮಾತಾಡಿದೆ. ಅದಕ್ಕೆ ಅವ್ನು ಕೊಡಿ ಪರವಾಗಿಲ್ಲ, ಮದುವೆ ಒಂದು ಹದಿನೈದು ದಿವಸ ಇದ್ದಂಗೆ ಕೊಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಹ್ಞೂ ಅಂತ ನಾನು ಹೇಳ್ದೆ. ನೀವೊಂದು ಸ್ವಲ್ಪ ಬೇಗ ಅಡ್ಜಸ್ಟ್ ಮಾಡಿ ದುಡ್ಡನ್ನ, ಇರೋ ದುಡ್ಡಲ್ಲಿ ಇವಾಗ ಹೋಗಿ ಬಟ್ಟೆ ಮತ್ತು ಒಡವೆ ತರೋಣ. ನಮಗೂ ಸಾನೇ ಟೈಮ್ ಇಲ್ವಲ್ಲ, ಇನ್ನು ಎರಡು ತಿಂಗಳು ಅಂದರೆ ಆಗಕ್ಕಿಲ್ಲ. ಇನ್ನು ಪತ್ರಿಕೆ ಹೊಡೆಸಿ ಹಂಚಕ್ಕೆ, ಮನೆ ಮನೆಗೆ ಹಂಚಕ್ಕೇ ಒಂದು ತಿಂಗಳು ಬೇಕು ನಮಗೆ, ಸುಧಾರ್ಸ್ಕೊಂಡು ಸುಧಾರ್ಸ್ಕೊಂಡು ಎಲ್ಲರನ್ನೂ ಕರೆಯೋಕ್ಕೆ. ಅದಕ್ಕೇ ಸುಮ್ಮನೆ ಹೇಳಿ ನೋಡೋಣ, ನಾಳೆ ಹೋಗ್ಬಿಟ್ಟು ಬರೋಣ. ಏನು? ಹ್ಞೂ ಕಣಮ್ಮಿ, ನೀನು ಹೇಳೋದು ಕರೆಕ್ಟಾಗದೆ. ನಾಳೆಗೆ ಹೋಗಿ ಅದೇನು ಒಡವೆ ಸಿ ಬಟ್ಟೆಗಳನ್ನೆಲ್ಲ ತಗೊಬಂದ್ರಿ, ಸೀರೆಗಳೆಲ್ಲ ತಂದು ಬ್ಲೌಸ್ಗಳನ್ನೆಲ್ಲ ಹೊಲಿಸ್ಬೇಕಲ್ಲ. ಹ್ಞೂ ಆಯ್ತಿತ್ತೆ, ಅದಕ್ಕೆ ನೀವು ಟೈಮ್ ಆಯ್ತಿತ್ತೆ. ಇನ್ನು ಎರಡು ತಿಂಗಳಿಗೆ ಅಂದರೆ ಇವಾಗಿಂದನೇ ಮಾಡ್ಕೊಂಡ್ರೇನೆ, ಹ್ಞೂ ಟೈಮ್ ವೇಸ್ಟ್ ಮಾಡ್ದಂಗೆ ಹ್ಞೂ ಮಾಡ್ಕೊಳ್ರಿ, ಬಿರ್ಬಿರ್ನೆ ಎಲ್ಲ ಓಡಾಡ್ರಿ. ಹ್ಞೂ ಹ್ಞೂ ಕಾಣತ್ತೆ, ಹೆಂಗೋ ಬೇಗ ಆದರೆ ಸಾಕು. ಸರಿ ಬಿಂದು, ನಾಳೆಗೆ ಒಂಚೂರು ಬೇಗ ರೆಡಿ ಆಗಮ್ಮ, ಹೋಗಿ ಬರೋಣ. ಅದು ಅಮ್ಮ, ನಾನು ಯಾಕೆ, ನೀವೇ ಹೋಗಿ ಬನ್ನಿ. ಇಲ್ಲಮ್ಮ, ನಿಮ್ಮತ್ತೆ ಏನೋ ಹೇಳಿದ್ದಾರೆ ನಿನ್ನೂ ಕರ್ಕೊಂಬ ಅಂತ, ನಡಿ ಹೋಗಿ ಬರೋಣ. ಸೀರೆಗಳು ತರಕ್ಕೆ ನಾನೇ ಹೋಗಿದ್ದೆ ಸಾಕಿತ್ತು, ನಾನು ತರೋದೇ ತಾನೇ ನೀನು ಉಡೋದು. ನೋಡಿದ್ರೆ ಅವ್ರು ನಿನ್ನೂ ಕರ್ಕೊಂಬ ಅಂತ ಹೇಳಿದ್ದಾರೆ. ಸರಿ ನಡಿ, ಇಲ್ಲ ಇಲ್ಲ ಅನ್ನೋಕ್ಕಾಗಲ್ಲ, ಅವ್ರ ಮನೆ ಸೊಸೆ ಆಗೋಳು ನಿನ್ನು, ಅವ್ರು ಹೇಳ್ದಂಗೆ ಕೇಳಬೇಕು. ನಡಿ ಹೋಗಿ ಬರೋಣ. ಹ್ಞೂ ಹಾಗಾದರೆ ನನ್ನ ಮದುವೆ ಫಿಕ್ಸ್ ಅಂತ ಆಯಿತು. ಇನ್ನು ಎಷ್ಟು ಯೋಚನೆ ಮಾಡಿದ್ರೂ ಏನು ಪ್ರಯೋಜನ ಇಲ್ಲ. ಹೇಗೆ ಬರುತ್ತೋ ಹಾಗೆ ಹೋಗ್ತಾ ಇರಬೇಕು, ಗೋ ವಿತ್ ಫ್ಲೋ ಅಂತ. ಸರಿ, ಇನ್ನೇನು ಮಾಡೋದು, ಎಲ್ಲ ಇಷ್ಟೊಂದು ಅರ್ಜಿ ಅರೇಂಜ್ ಮಾಡ್ತಾ ಇದ್ದಾರೆ ಅಂದಮೇಲೆ ಏನಾಗುತ್ತೋ ಆಗಲಿ. ಅಂತೂ ಇಂತೂ ಆ ಸಿಡುಕ್ಮುತಿ ಸಿದ್ದಪ್ಪನೇ ನನ್ನ ಗಂಡ ಅಂತ ಫಿಕ್ಸ್ ಆಯಿತು. ಅಯ್ಯೋ ದೇವ್ರೇ. ಏನೇ ಏನೇ ಯೋಚನೆ ಮಾಡ್ತಿದ್ಯಾ ಬಿಂದು? ಹಾಂ, ಏನಿಲ್ಲಮ್ಮ, ಅದೇ ನಾಳೆ ಹೋಗ್ಬೇಕು ಅಂದ್ರಲ್ಲ, ಅದೇ ಯೋಚನೆ ಮಾಡ್ತಿದ್ದೆ. ಹ್ಞೂ ಸರಿ ಅಮ್ಮ, ನಾಳೆ ಎಷ್ಟು ಗಂಟೆಗೆ ಹೋಗ್ಬೇಕು ಹೇಳಿ, ರೆಡಿ ಆಗ್ತೀನಿ, ಹೋಗಿ ಬರೋಣ. ಹ್ಞೂ ಸರಿ ಸರಿ ಆಯಿತು, ನಾಳೆ ಟಿಫನ್ ಮಾಡಿಕೊಂಡು ಹೋಗಿ ಬಂದ್ಬಿಡೋಣ ನಡಿ. ರೀ, ನೀವು ಯಾರಿಗೆ ಇನ್ಯಾರಿಗಾರ ಹೇಳ್ಬೇಕಾ ನೋಡಿ. ಅಲ್ಕಣೆ, ಅವತ್ತು ನನ್ನ ಚಿಕ್ಕ ಮಗ ಬರಲಿಲ್ಲ ಅಂದಲ್ಲ, ಇದಕ್ಕಾರ ಬರ್ತಾರೇನೋ, ಕರ್ಕೊಂಡೋಗ್ಬಾರ್ದಾ? ಅಯ್ಯೋ ಸುಮ್ಮನಿರಿ ಅತ್ತೆ, ನಿಮ್ಗೇನು ಗೊತ್ತು, ನಾ ನೀವಂತೂ ಅವ್ರನ್ನ ಕರೀರಿ ಕರೀರಿ ಎಲ್ಲದಕ್ಕೂ ಅಂತೀರ. ಮೊನ್ನೆ ಮಾತುಕತೆಗೆ ಹೋಗೋಣ ಬನ್ನಿರಿ ಅಂದ್ರೂ ನಿಮ್ಮ ಚಿಕ್ಕ ಸೊಸೆ ಅಯ್ಯೋ ಇಲ್ಲಕ್ಕ ನಾವೆಲ್ಲೋ ಆಚೆ ಹೋಗ್ತಿದ್ದೀವಿ, ಸಿಟಿ ಕಡೆ ಹೋಗ್ತಿದ್ದೀವಿ, ಕೆಲಸ ಐತೆ ಅದು ಇದು ಅಂತ ನೆಪ ಹೇಳ್ತಾಳೆ. ಅವಳಿಗೆ ಬರೋಕ್ಕೆ ಇಷ್ಟ ಇಲ್ಲ ಏನಿಲ್ಲ. ನೀವು ನೋಡಿದ್ರೆ ನಮಗೆ ಕರೀರಿ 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 ಅಂತೀರ. ಅಯ್ಯೋ ಹೋಗಿ ಅತ್ತೆ, ನಾನಂತೂ ಕರಿಯಲ್ಲ. ಅಯ್ಯೋ ಅವಳು ಹಂಗೆ ಅಂತ ಗೊತ್ತಿಲ್ವೇನೆ ಸಾವಿತ್ರಿ, ಈಗ ಮದುವೆ ಅಂದರೆ ಕರೀದಿರ ಇರೋಕ್ಕಾಯ್ತೈತೆ, ಕರ್ದು ನೋಡು ಬರ್ತಾಳೇನು.
ಹ್ಞೂ ಕಣೆ, ಅವತ್ತು ಪಾಪ ಅವರು ನಾವು ಸಡನ್ನಾಗಿ ಹೇಳಿದ್ವಲ್ಲ, ಅದಕ್ಕೆ ಎಲ್ಲೋ ಹೋಯ್ತಿದ್ರು ಅನಿಸ್ತದೆ. ಇವಾಗ ನೋಡೋಣ ತಡಿ, ನಾನು ನನ್ನ ತಮ್ಮಂಗೊಂದು ಮಾತು ಹೇಳ್ತೀನಿ, ಏನಂತಾನು.
ಹ್ಞೂ ಸರಿ ಮತ್ತೆ. ಅಲ್ಲ ಕಣ್ರಿ, ನಾನೇನು ಅವ್ರನ್ನ ಬರಬೇಡ ಅಂತಿದ್ದೀನಾ? ಸರಿ ಸರಿ, ನೀವು ನಿಮ್ಮ ತಮ್ಮನ ಜೊತೆ ಮಾತಾಡಿ ನೋಡಿ, ಬಂದರೆ ಕರ್ಕೊಂಡು ಹೋಗೋಣ.
ನಾನು ಸಿಂಧುಗೆ ಫೋನ್ ಮಾಡ್ತೀನಿ, ಅವಳನ್ನು ಕರ್ಕೊಂಡು ಹೋಗಿ ಬರೋಣ.
ಸರಿ, ಮತ್ತೆ ನಾನು ನನ್ನ ತಮ್ಮನ ತಾವು ಮಾತಾಡ್ತೀನಿ, ಬಂದರೆ ಕರ್ಕೊಂಡು ಹೋಗೋಣ. ಆ, ನೀನು ಸಿದ್ದುಗೆ ಫೋನ್ ಮಾಡಿ ಬರೋಕ್ಕೆ ಹೇಳು, ಅವ್ರ ಹತ್ರ ತಾವು ಮಾತಾಡು.
ಹ್ಞೂ ಕಣ್ರಿ, ಆಯಿತು. ನೋಡಿದ್ರಲ್ಲ ವೀಕ್ಷಕರೇ, ಕೊನೆಗೂ ನನ್ನ ಮದುವೆ ಫಿಕ್ಸ್ ಆಗೋಯ್ತು. ಇನ್ನೆರಡು ತಿಂಗಳಿಗೆ ನನ್ನ ಮದುವೆ ಅಂತೆ. ಈಗ ನಾಳೆ ಬಟ್ಟೆ ಒಡವೆ ಎಲ್ಲ ಬೇರೆ ತರಕ್ಕೆ ಹೋಗಬೇಕು. ಹ್ಞೂ, ಅಲ್ಲಿ ಆ ಸಿಡುಕ್ ಮೂತಿ ಸಿದ್ದಪ್ಪನೂ ಇರ್ತಾರೋ ಏನೋ, ನೋಡೋಣ. ಅವತ್ತಂತೂ ಮದುವೆ ಇಷ್ಟ ಇಲ್ಲ ಅಂತ ಸರಿಯಾಗಿ ನೋಡಿರಲಿಲ್ಲ. ಈಗ ಅವರೇ ನನ್ನ ಗಂಡ ಆಗ್ತಾರೆ ಅಂತ ಕನ್ಫರ್ಮ್ ಆಗಿದೆ. ನಾಳೆ ಆದರೂ ಇನ್ನೊಂದ್ಸರಿ ಗಂಡು ನೋಡ್ಕೊಂಡು ಬರೋಣ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಸ್ನ ನೋಡಿ ಅಂತ ಕೇಳ್ಕೊತಿದ್ದೀವಿ. ಧನ್ಯವಾದಗಳು.